Nani meets Kichcha Sudeep ಮತ್ತೆ ನೆನಪಾಗ್ತಿದೆ ಈಗ ಸಿನಿಮಾ. ಮತ್ತೊಮ್ಮೆ ಜೊತೆಯಾಗ್ತಾರಾ ಈ ಇಬ್ಬರು ಬ್ರದರ್ಸ್? ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಿದ್ದೀರಾ Manu artifacts YouTube channel. Saripodhaa Sanivaaram Kannada version Suriya's Saturday. ಈ ಸಿನಿಮಾ ಟೀಮ್ ಇತ್ತೀಚೆಗೆ ಬೆಂಗಳೂರಿಗೆ ಕಾಲಿಟ್ಟಿದ್ದಾರೆ, ಅಂದರೆ ಸಿನಿಮಾ ಪ್ರಮೋಷನ್ ವಿಚಾರವಾಗಿ. ಈ ಹಿನ್ನೆಲೆಯಲ್ಲಿ ತೆಲುಗು ನ್ಯಾಚುರಲ್ ಸ್ಟಾರ್ ನಾನಿ ನಮ್ಮ ಕಿಚ್ಚ ಸುದೀಪ್ ಅವರನ್ನ ಭೇಟಿ ಮಾಡಿದರು. ಈ ವೇಳೆ ಸೂರ್ಯಾಸ್ ಸ್ಯಾಟರ್ಡೆ ಸಿನಿಮಾದ ಒಂದಿಷ್ಟು ಗ್ಲಿಮ್ಸ್ನ ಸುದೀಪ್ ಅವರು ನೋಡಿ ನಾನಿಗೆ ಸಪೋರ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅವರಿಬ್ಬರು ಜೊತೆಗಿರುವ ಫೋಟೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಮತ್ತೊಮ್ಮೆ ಈಗ ಸಿನಿಮಾದ ನೆನಪು ಮರುಕಳಿಸಿದ ಹಾಗಿತ್ತು ಆ ಒಂದು ಪಿಕ್ಚರ್. ಸುದೀಪ್ ನಾನಿ ಫ್ರೆಂಡ್ಶಿಪ್ ಇವತ್ತಿಂದಲ್ಲ, ರಾಜಮೌಳಿ ಈಗ ಸಿನಿಮಾದ ಮೂಲಕ ಜೊತೆಯಾದವರು ಇಂದಿಗೂ ಅದೇ ಬಾಂಡಿಂಗ್ನಲ್ಲಿದ್ದಾರೆ. ಈ ಇಬ್ಬರು ನಟರು ಅಣ್ಣ ತಮ್ಮಂದಿರಾಗಿ ಒಂದೇ ಸಿನಿಮಾದಲ್ಲಿ ಕಾಣಿಸಿಕೊಂಡ್ರೆ ಹೇಗಿರುತ್ತೆ, ಆ ಸಿನಿಮಾಗೆ ಬ್ರದರ್ಸ್ ಅಂತ ಟೈಟಲ್ ಇಟ್ಟರೆ ಹೇಗೆ, ಡೈರೆಕ್ಷನ್ ಯಾರು ಮಾಡಿದರೆ ಬೆಟರ್ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ.